ಬಂಧುಗಳೇ, ಕಾಲೇಜ್ ಮತ್ತೆ ಈ ಒಂದು ಹೆಚ್ಚು ಬೇಗ ವರದಿ ಆಗ್ತವೆ. ಹೆಚ್ಚು ಕಾನೂನುಗಳು, ಕಾರ್ಯಕ್ರಮಗಳು, ಸುತ್ತೋಲೆಗಳು, SOPಗಳು ನಮ್ಮ ರಾಜ್ಯದಲ್ಲಿ ತುಂಬಾ ಜಾರಿನಲ್ಲಿ ಇದೆ. ಅದೇ ರೀತಿ ಮೊದಲನೇ ಸ್ಥಾನದಲ್ಲಿ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಹೆಚ್ಚು ವರದಿ ಆಗ್ತಾ ಇದೆ. ನಾನು ಅಂಕಿ ಅಂಶ ತಮ್ಗೆ ಹೇಳ್ಬೋದು, ನಿಮಗೆ ಪತ್ರಕರ್ತರಿದ್ದೀರಿ, ಈ ಒಂದು ಕಾರ್ಯಕ್ರಮ ಆರ್ಗನೈಸರ್ ಮಾಡಿರುವಂಥದ್ದು ಎಲ್ಲರೂ ಅಧಿಕಾರಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಒಂದು ಲಾಸ್ಟ್ ಇಯರ್ 2024 ಏಪ್ರಿಲಿಂದ ಲಾಸ್ಟ್ ಜುಲೈ ಎಂಡ್ ತನಕ ನಾನು ಮಕ್ಕಳ ಸಹಾಯವಾಣಿನಲ್ಲಿ ವರದಿ ಆಗಿರೋ ದೂರುಗಳು ನಾವು ಈ ಕೆ.ಆರ್.ಪೇಟೆ ತಾಲೂಕಲ್ಲಿ ಸುಮಾರು 103 ಕರೆಗಳು ಬಂದಿವೆ. ಅದರಲ್ಲಿ 53 ಕರೆಗಳು ಚೈಲ್ಡ್ ಮ್ಯಾರೇಜ್, 50%. ಇಲ್ಲಿಂದ ಏನು ಮಕ್ಕಳು ಫೋನ್ ಮಾಡಿದ್ದಾರೆ, ಅದರಲ್ಲಿ ಕರೆ ಮಾಡಿರುವಂಥ ಕರೆಗಳಲ್ಲಿ FIR ಮಾಡಿದ್ದಾರೆ, ಒಂದು 3 ಫಾಲ್ಸ್ ಕಂಪ್ಲೇಂಟ್ ಇದೆ ಈ ತಾಲೂಕಲ್ಲಿ ನಿಮಗೆ. ಸೊ ಅದು ಬಿಟ್ಟರೆ ನೆಕ್ಸ್ಟು ಎಜುಕೇಶನ್ ಸಂಬಂಧಪಟ್ಟಂಥ ಸಮಸ್ಯೆಗಳು ಇಲ್ಲಿ ಇದೆ. ಬಟ್ ಇದಲ್ಲನೇ ಕಣ್ಣಿಗೆ ಕಾಣದಂಥ ಸಮಸ್ಯೆಗಳು ಕೂಡ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಇದೆ. ಟ್ರಾಫಿಕಿಂಗ್ ಇಶ್ಯೂಸ್, ಬಾರ್ಡರ್ ತಾಲೂಕಾಗಿರೋದ್ರಿಂದ, ಬೇರೆ ಬೇರೆ ರಾಜ್ಯಗಳಿಗೆ ಲಿಂಕ್ ಇರುವಂಥ ತಾಲೂಕಾಗಿರೋದ್ರಿಂದ ಅದು ಕಣ್ಣಿಗೆ ಕಾಣದಂಥ ಕೆಲವು ಇನ್ವಿಸಿಬಲ್ ಸಮಸ್ಯೆಗಳು ಕೂಡ ಇಲ್ಲಿ ಇವೆ. ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಕೊಂಡಿ ನಮ್ಮ ಬಾಲ್ಯ ವಿವಾಹ ಪದ್ಧತಿ. ಎಲ್ಲರಿಗೂ ಕೂಡ ನಾವು ನೀವೆಲ್ಲ ಕೂಡ ನಾವು ಮಕ್ಕಳಾಗೆ ಬಂದಿದ್ದೀವಿ. ಆದರೆ ಈಗಿನ ಜನ್ರೇಷನಲ್ಲಿ ಈಗ ಯೂತ್ಸು ತುಂಬ ಅಪಾಯದಲ್ಲಿದ್ದಾರೆ, ಹದಿಹರೆಯದ ಮಕ್ಕಳು ತುಂಬ ಅಪಾಯದಲ್ಲಿದ್ದಾರೆ. ಸೊ ಅವ್ರನ್ನ ರಕ್ಷಣೆ ಮಾಡಬೇಕು ಅಂತಂದ್ರೆ ನಾವು ಈ ಬಾಲ್ಯ ವಿವಾಹ ಪದ್ಧತಿಯನ್ನು ತಡೆಗಟ್ಟಲೇಬೇಕಾಗಿದೆ. ಅದು ಅನಿವಾರ್ಯ ಅಗತ್ಯತೆಯೂ ಕೂಡ. ಇಲ್ಲ ಅಂತಂದ್ರೆ ಈ ಬಾಲ್ಯ ವಿವಾಹ ಪದ್ಧತಿಯಿಂದ ಹಲವಾರು ಸಮಸ್ಯೆಗಳಿಗೆ ಇದು ಕೊಂಡಿ ಹಾಕ್ತಾ ಇದೆ. ನಿರುದ್ಯೋಗ ಸಮಸ್ಯೆ ಇರ್ಬೋದು, ಬಾಲ ಕಾರ್ಮಿಕತೆ ಇರ್ಬೋದು, ಮಕ್ಕಳ ಶೋಷಣೆ ಇರ್ಬೋದು, ಮಕ್ಕಳ ಲವ್ ಅಫೇರ್ ಕೇಸಸ್ ಇರ್ಬೋದು. ಲವ್ ಅಫೇರ್ಗೆ ಜಾಸ್ತಿ ಆಗ್ತಾ ಇದೆ ನಮ್ಮ ಜಿಲ್ಲೆನಲ್ಲಿ. ಮಕ್ಕಳು ಆಕರ್ಷಣೆಗೆ, ಪರಸ್ಪರ ಲಿಂಗಗಳಿಗೆ ಆಕರ್ಷಣೆಯಾಗಿ ನಮ್ಮ ಜಿಲ್ಲೆನಲ್ಲಿ ಮಕ್ಕಳ ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯ ವಿವಾಹಕ್ಕೆ ಆಗ್ತಾ ಇರೋದು ನಾವು ಹೆಚ್ಚಿನ ಕಾರಣಗಳನ್ನು ನೋಡ್ತಾ ಇದ್ದೀವಿ.